ಬನ್ನಿ, ನಾವು ಇವತ್ತು ಚಾಕ್ಲೇಟ್ ಐಸ್ ಕ್ರೀಮನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಪ್ಯಾನಲ್ಲಿ ಅರ್ಧ ಕಪ್ಪಷ್ಟು ಎಮ್ಮೆ ಹಾಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಿ ಚೆನ್ನಾಗಿ ಕಲಕಿ, ಒಂದು ಗಂಟೆ ಇರಬಾರ್ದು. ನೆನಪಿರಲಿ, ಇವಾಗಲೇ ಗ್ಯಾಸನ್ನು ಆನ್ ಮಾಡಬೇಡಿ. ಇದನ್ನು ಚೆನ್ನಾಗಿ ಕಲಕಿದ ಮೇಲೆ ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ ಹಾಗೂ ಅರ್ಧ ಕಪ್ಪಷ್ಟು ತುರಿದ ಡಾರ್ಕ್ ಚಾಕ್ಲೇಟನ್ನು ಹಾಕೋಣ. ಇದನ್ನು ಚೆನ್ನಾಗಿ ಕಲಕಿ ಇದೊಂದು ಪೇಸ್ಟ್ ಥರ ಆಗಬೇಕು. ಆಮೇಲೆ ನಾವೀಗ ಗ್ಯಾಸನ್ನು ಆನ್ ಮಾಡ್ಕೋಣ. ಈ ಹಾಲು ಗಟ್ಟಿ ಆಗುವವರೆಗೂ ಚೆನ್ನಾಗಿ ಕುದಿಸಿಕೊಳ್ಳಿ ಹಾಗೂ ಈಗ ಅದನ್ನು ಆರಲು ಬಿಟ್ಬಿಡಿ. ನಂತರ ಒಂದು ಮಿಕ್ಸಿಂಗ್ ಬೌಲನ್ನು ತೆಗೆದುಕೊಳ್ಳೋಣ. ಅದಕ್ಕೆ ಅರ್ಧ ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಟ್ರೋಪೋಲೈಟ್ ವಿಪ್ಪಿಂಗ್ ಕ್ರೀಮನ್ನು ಬಳಸಿದ್ದೀನಿ. ಇದನ್ನು ಬೀಟರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿ ಕ್ರೀಮ್ ಬೀಟ್ ಮಾಡಿದ್ಮೇಲೆ ಸ್ವಲ್ಪ ಸಾಫ್ಟಾಗಿ ಬರಬೇಕು. ತುಂಬ ಫೋಮ್ ಬರೋವರೆಗೂ ಬೀಟ್ ಮಾಡ್ಕೋಬೇಡಿ. ನೋಡಿ, ಈ ಥರ ಬರಬೇಕು, ಅಷ್ಟೇ ಸಾಕು. ಆಮೇಲೆ ಇದಕ್ಕೆ ಕಾಲು ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ ಹಾಗೂ ಕಾಲು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳಿ. ಆಮೇಲೆ ನಾವು ಇಲ್ಲಿ ತಯಾರು ಮಾಡಿಟ್ಟ ಚಾಕ್ಲೇಟ್ ಮಿಕ್ಸ್ಚರನ್ನು ಹಾಕ್ಕೊಳ್ಳೋಣ. ಇದನ್ನು ಬೀಟರ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಇದನ್ನು ಇನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮೇಲಿಂದ ಇದಕ್ಕೆ ಒಂದು ಸ್ವಲ್ಪ ಚೋಕೋ ಚಿಪ್ಸ್ ಹಾಗೂ ಚಾಕ್ಲೇಟ್ ಸಿರಪನ್ನು ಹಾಕಿ ಹಾಕಿ ಇದನ್ನು ಒಂದು ಎಂಟು ಹತ್ತರಿಂದ ಹತ್ತು ಗಂಟೆವರೆಗೂ ರೆಫ್ರಿಜರೇಟ್ ಮಾಡಿ. ಬೇಕಾದರೆ ನೀವು ಒಂದು ನಾಲ್ಕು ಗಂಟೆ ನಂತರ ಹೊರಗೆ ತೆಗೆದು ಒಂದು ಸರ್ತಿ ಮಿಕ್ಸರ್ನಲ್ಲಿ ಒಂದು ರೌಂಡ್ ಹಾಕಿಸಿ ಮತ್ತೆ ಒಂದು ಎಂಟು ಗಂಟೆವರೆಗೂ ರೆಫ್ರಿಜರೇಟ್ ಮಾಡ್ಬೋದು. ಇದರಿಂದ ಐಸ್ ಕ್ರೀಮ್ ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಮ್ಮದಿದು ಚಾಕ್ಲೇಟ್ ಐಸ್ ಕ್ರೀಮ್ ತಯಾರಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬನ್ನಿ, ಇದನ್ನು ಈಗ ಸರ್ವ್ ಮಾಡೋಣ. ಮೇಲಿಂದ ಇನ್ನೊಂದು ಸ್ವಲ್ಪ ಚಾಕ್ಲೇಟ್ ಚಿಪ್ಸು ಹಾಗೂ ಚಾಕ್ಲೇಟ್ ಸಿರಪ್ಪನ್ನು ಹಾಕ್ಕೊಳ್ಳಿ. ಇದು ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಯಾಕಂದರೆ ನಾವು ಮೊದಲೇ ಹಾಕ್ಕೊಂಡಿದ್ದೀವಿ. ನೋಡಿ, ಈಗ ನಮ್ಮದು ಚಾಕ್ಲೇಟ್ ಐಸ್ ಕ್ರೀಮ್ ತಯಾರಾಗಿದೆ. ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.